ಅಂದರು ಗುರು ಮಠದಿಂದಲೇ ವಿದ್ಯೆಯ ಗಂಧವತಾನರಿಯದೆ ಲಕ್ಷ್ಯ, ಗಂಧವತಾನರಿಯದೆ ಲಕ್ಷ್ಯ. ವಂದನೆ ಸಲ್ಲಿಸುತ್ತ ಗುರುವೇ ಕಳುಹಿದ ಎಂದರೆ ಬಾಯಿಗೆ ಸಿಹಿ ಭಕ್ಷ್ಯ. ಲಕ್ಷ ಲಕ್ಷ. ಹ್ಮ್ ಹೋಯ್ ಹೋಯ್.
ಓಯ್, ಯಾಕೆ ಬಂದ್ರು ಕಷ್ಟವೇ ಈಗ,
ಹ್ಮ್
ಬರ್ದೇ ಇದ್ರು ಕಷ್ಟ.
ಹ್ಮ್ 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 ನಮಸ್ಕಾರ ನಮಸ್ಕಾರ.
ಏನ್ ಮಾಡುವ ಹೇಳಿ? ನಮಸ್ಕಾರ, ನನ್ನ ಪರಿಚಯ ಆಯ್ತು ನಿಮ್ಗೆ?
ಅದೇ ಗುಂಜಿಗೊಂದು ತಮ್ಮಲ್ಲ
ಓಯ್, ನಿಮ್ ಲೆಕ್ಕ ಹಾಗೆ ಬಂದ್ರೆ ನಾವು ತಮ್ಮ, ನಾನು ನಾನು ತಲೆ ವಿಷಯ ಬಂದದ್ದು.
ಅದು ಕಾಣ್ತಪ್ಪ. ಓ ಹಾಗ.
ಅವರು ತಲೆ ವಿಷಯ ಆದ್ರೆ ಹಾಗೆ ಬರುವುದಿಲ್ಲ ಅವರು.
ಹ್ಮ್
ಅವರಿಗೆ ಎಡಬದಿ ಭಾರ ಆದಾಗ ಹೀಗಾಗುದು ಅವರಿಗೆ.
ಹ್ಮ್
ನಮ್ಮ ತಲೆ ವಿಷಯ ಹಾಗಾಗ್ತ ಈಗ.
ಹ್ಮ್ ಹ್ಮ್ ಕೇಳಿದ್ದೇನೆ ಕೇಳಿದ್ದೇನೆ.
ಉದಯಗಿರಿ ಕೇಳಿದ್ದೀರಾ? ಅಲ್ಲಿ ನಮ್ಮ ಊರು.
ಹೌದಾ?
ಹೌದು, ನಮ್ಮ ಅಪ್ಪಯ್ಯ ಅಚ್ಯುತಾಸರು, ಅದ ಅದು ಅಚ್ಯುತ ರಾಯರು.
ಹಾ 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 ಅಚ್ಯುತರಾಯ.
ಹೌದು ಸ್ವಾಮಿ.
ಹಾ
ಅಲ್ಲಿ ಅರಮನೆಯಲ್ಲಿ ನಮ್ಮ ಅಪ್ಪಯ್ಯನ ಕೆಲಸ.
ಹಾ ಹಾ ಹೋ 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 ಹೋ.
ಕೆಲಸ ಏನು? ಕುದುರೆ ರಾಯದಲ್ಲಿ ಕೆಲಸ. ಅವ್ರಿಗೆ ಒಬ್ಬನೇ ಮಗ ನಾನು. ಹೆಸರು ಲಕ್ಷ.
ಹೆಸರು ಲಕ್ಷ್ಯ. ಹೆಸರು ಸಿಹಿ ಉಂಟಲ್ಲ.
ಅಲ ಆಲೋಚನೆ ಮಾಡಿ, ಅಪ್ಪ ಲಕ್ಷ ಅಂತ ಹೆಸರಿಟ್ರು.
ಹಾ ಹಾ
ನಮ್ಮ ಹತ್ರ ಒಂದಾಣೆಯೂ ಗೊತ್ತಿಲ್ಲ, ಆದ್ರೂ ಲಕ್ಷ ಅಂತ ಹೆಸರಿಟ್ಟರು.
ಹಾ
ಹಾಗಾದ್ರೆ ಯಾಕೆ ಆ ಹೆಸರಿಟ್ರು ನನಗೆ ಗೊತ್ತಾಯ್ತು.
ಹಾ ಹಾ
ಅವರ ಲಕ್ಷ್ಯ ಬೇರೆ ಅಂತ.
ಹಾ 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 ಹಾ
ನನ್ನ ಬಗ್ಗೆ ಅವರ ಲಕ್ಷ್ಯ ಏನು? ಮುಂದೆ ನನ್ನ ಮಗ ವಿದ್ಯಾವಂತನಾಗಿ ಬುದ್ಧಿವಂತನಾಗಿ ಒಳ್ಳೆ ಕೆಲಸ ಸೇರಿಸಿ ಕೆಲಸ ಸೇರಿಕೊಂಡು ಬಹಳ ಸಂಪಾದನೆ ಮಾಡಿ ಲಕ್ಷ ಲಕ್ಷವನ್ನೇ ಗಳಿಸ್ತಾನೆ ಎನ್ನುವ ಲೆಕ್ಕದಲ್ಲಿ ಲಕ್ಷ ಅಂತ ಹೆಸರಿಟ್ರು.
ಹಾ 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 ಹಾ
ನೋಡಿ, ಮನುಷ್ಯ ಹೇಳಿದಾಗೆಲ್ಲ ಇರ್ತಾನ, ಅಂದುಕೊಂಡಾಗೆಲ್ಲ ಆಗ್ತದ.
ಹ್ಮ್ ಖಂಡಿತ ಇಲ್ಲ.
ಒಂದು ವಿಷಯ ಹೇಳುದ, ಈಗ ನೀವು ಭಾಗವತಿಕೆ ಮಾಡ್ತಾ ಇದ್ದೀರಿ, ನನಗದು ಮಾಡ್ಲಿಕ್ಕೆ ಆಗ್ತದ?
ಹಾ ಹೌದಾ? ಹ್ಮ್ ಇಲ್ಲಪ್ಪ,
ಆಗುದಿಲ್ಲ. ನಾನು ಮಾಡೋದು ನಿಮ್ಮ ಹತ್ರ ಮಾಡ್ಲಿಕ್ಕೆ ಆಗ್ತದ?
ಖಂಡಿತ ಆಗುದಿಲ್ಲ,
ನೀವು ಮಾಡ್ರು ಮಾಡ್ರಿ, ನೀವು ನಿಮ್ಮನ್ನ ನಂಬುದಿಲ್ಲ, ನೀವು ಭಯಂಕರ, ನೀವು ಮಾಡ್ರು ಮಾಡ್ರಿ. ಹಾಗಂತ ನೀವು ಮಾಡಿದ್ರ ಹತ್ರ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಯಾಕೆ ಉದಾಹರಣೆ ಹೇಳಿದ್ದಾನು?
ಹಾ
ಅಪ್ಪ ನಿಮ್ಗೆ ಒಬ್ಬನೇ ಮಗ ಎನ್ನುವ ಕಾರಣಕ್ಕಾಗಿ ಅವ್ರ ಲಕ್ಷ್ಯ ಏನು?
ಹಾ ಹಾ
ನಾನೊಬ್ಬ ವಿದ್ಯಾವಂತನಾಗಬೇಕು ಅಂತ ಗುರುಮಠ ಕಳಿಸಿಕೊಟ್ರು.
ಹ್ಮ್
ಪ್ರಾಥಮಿಕವಾಗಿ ವಿದ್ಯಾಭ್ಯಾಸ ದೊಡ್ಡ ವಿಷಯ ಅಲ್ಲ.
ಹಾ
ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಅಂತೂ ಓದ್ದೆ ನಾನು.
ಹಾ
ಹಾಗೆ ಆರಾಯ್ತು, ಏಳಾಯ್ತು, ಎಂಟಾಯ್ತು, ಒಂಬತ್ತಾಯ್ತು, ಹತ್ತಾಯ್ತು.
ಓ
ಹತ್ತನೇ ತರಗತಿವರೆಗೂ ತೇರ್ಗಡೆ ಆಗ್ತಾ ಹೋದೆ.
ಹಾ ಅಲ್ಲಿಯವರೆಗೆ ಅನುತ್ತೀರ್ಣ ಮಾಡುವುದೇ ಇಲ್ಲ.
ಆ ಅದು ನಮ್ಮ ಯೋಗ.
ಹ್ಮ್ ಹಾ
ಅವ್ರು ಇಲ್ಲ, ಅವ್ನು ಚುರುಕಿಲ್ಲ ಅಂತ ಬರ್ದು ಹಾಕುವಾಗಿಲ್ಲ ಅವರಿಗೆ.
ಹ್ಮ್ ಹಾ ಹಾ
ಹಾಗಾಗಿ ತೇರ್ಗಡೆ ಮಾಡ್ತಾ ಹೋದ್ರು. ನಮ್ಮಪ್ಪನಿಗೆ ಬಹಳ ಸಂತೋಷ ಆಯ್ತು.
ಹಾ
ನಿಜವಾಗಿ ನಾವು ಭಾರತೀಯ ಅಂತದ್ದು ಇಲ್ಲ ಹೋಯ್, ಒಟ್ಟ ಗುರುಗಳು ನಮ್ಗೆ ತೇರ್ಗಡೆ ಮಾಡ್ತಾ ಹೋದ್ರು.
ಹಾ ಹಾ
ನಮ್ಮಪ್ಪನಿಗೆ ಈ ವಿಷಯ ಗೊತ್ತುಂಟಾ?
ಹ್ಮ್ ಹಾ
ನಮ್ಮಪ್ಪ ಯಾಕೆ ಹಾಕಿದ್ದೇನು? ಮತ್ತೆ ತರಗತಿಯರು ನನ್ನ ಮಗ ತೇರ್ಗಡೆ ಹೊಂತ ಹೋಗ್ತಾನೆ ಅಂತ ಆದ್ರೆ ಇನ್ನೆಂತ ವಿದ್ಯೆ ಕಲೀಲಿಕ್ಕಿಲ್ಲ ಅಂತ ಲೆಕ್ಕ ಹಾಕಿ ನನ್ ತಂದು ಸೇರಿಸಿದ ಎಲ್ಲಿ ಗೊತ್ತುಂಟ?
ಹ್ಮ್ ಹ್ಮ್ ಹೌದಪ್ಪ. ಹ್ಮ್ ಎಲ್ಲಿಗೆ?
ಈ ದೊಡ್ಡ ವಿಶ್ವವಿದ್ಯಾಲಯಕ್ಕೆ. ಯಾರು ಗೊತ್ತಾಯ್ತಾ?
ಯಾವ್ದು?
ನರಗುಂದ
ನನಗೊಂದು ನನಗೊಂದು ಬಯಲು ಸೀಮೆ ಅಲ್ಲ.
ಅಲ್ಲ, ಅಲ್ಲ ನಲ್ಗುಂದ, ಆ ನಾವುಂದ, ಮತ್ತೆ
ಹೋ ಹೋ, ಅದು ಯಾವುದು ಅಲ್ವಾ? ನಲಂದ ವಿಶ್ವವಿದ್ಯಾನಿಲಯ.
ನಲಂದುವ ನಂಗ್ ನರಗುಂದ ಅಂದಾಗ ಆಯ್ತು.
ಹೌದು. ಹೋ
ಇಲ್ಲಿ ತಂದು ಸೇರಿಸಿದ್ರೆ ಯಾಕೆ?
ಹ್ಮ್ ಹ್ಮ್ ಹಾ
ದೊಡ್ಡ ವಿಶ್ವವಿದ್ಯಾಲಯ ಇದು, ಇಲ್ಲಿ ಕಲ್ತು ತೇರ್ಗಡೆ ಆದ್ರು ಅಂತ ಆದ್ರೆ ಕೆಲಸ ಸಿಕ್ತಂತೆ ಲೆಕ್ಕ.
ಹಾ ಹಾ
ನಪ್ಪ ನಮ್ಮಪ್ಪ ಯಾವ್ದು ಲೆಕ್ಕ ಹಾಕಿ ಇಲ್ಲಿ ಸೇರಿಸಿ ಹೋದ್ರು.
ಹ್ಮ್ ಹ್ಮ್
ನಮ್ಮ ಅವಸ್ಥೆ ಬೇಕಾ ಮರ್ಯಾದೆ ಇಲ್ಲಿ ಬಂದ ಮೇಲೆ.
ಹ್ಮ್ ಹಾ
ಸತ್ಯ ಹೇಳ ನಿಮಗೆ, ನಮ್ಮಂತವ್ರು ಬಂದು ಸೇರೋ ಗುರುಮಠ ಅಲ್ಲ ಇದು.
ಮತ್ತೆ
ನಮ್ಮನ್ನು ಮಾತಾಡಿಸೋರೇ ಇಲ್ಲ ಮರೆ.
ಹೌದನ?
ಸತ್ಯ ಹೇಳ್ತೇವೆ ಗೊತ್ತರೆ, ನಡ್ಕೊಂಡು ಬರೋರು ಒಬ್ರೂ ಇಲ್ಲ ವಿದ್ಯಾರ್ಥಿಗಳು.
ಹಾ ಓ
ಎಲ್ಲ ಏಳು ಚಕ್ರದ್ದು ನಾಲ್ಕು ಚಕ್ರದ್ದು ಹುಯ್ಯ ಬಂದು ನಿಲ್ಸಿದ್ರು, ಹುಯ್ಯ ಮೇಲೋದ್ರು, ಮುಗಿಸಿದ್ರು, ಹುಯ್ಯ ಹೋದ್ರು.
ಓ ಅಯ್ಯ
ನಾವು ಕೈ ಚೀಲ ಹಾಕೊಂಡು ನಡ್ಕೊಂಡು ಹೀಗೆ ಮಾಡ್ಕೊಂಡೇ ಬರುದು.
ಹಾ
ನಮ್ಮ ಅವಸ್ಥೆ ನಮ್ಮನ್ನು ಕೇಳುವರಿಲ್ಲ, ಹೇಳುವವರಿಲ್ಲ.
ಹಾ
ಆ ಗೊತ್ತಾಯ್ತು ನನಗೆ, ನಮ್ಮಂತ ಬಡ ಮಕ್ಕಳಿಗೆ ವಿದ್ಯಾಲಯ ಅಲ್ಲ.
ಹಾ
ಇಷ್ಟಾಗಿ ಒಂದು ಮಾಳಿಗೆ ಅಲ್ಲ, ಎಂಟತ್ತು ಮಾಳಿಗೆ, ಬಹುಮಾಳಿಗೆ ಕಟ್ಟಡ.
ಹಾ ಬಹುಮಹಡಿ ಕಟ್ಟಡ. ಹೋ
ನಮ್ಮ ತರಗತಿ ಎಲ್ಲಂತೇಳಿ ಒಂದು ವಾರ ಆಯ್ತು ಇಲ್ಲಿ ಬಂದು, ನಂಗೆ ಇನ್ನೂ ಸಿಗ್ಲಿಲ್ಲ.
ಹೌದು.
ಹುಡುಕ್ತಾ ಇದ್ದೆ ವಾಯ್.
ಹಾ
ಒಂದು ದಿವಸ ಎಲ್ಲ ಹೋಗ್ತಾ ಇದ್ರ ಮೇಲೆ ನಡ್ಕೊಂಡು ಹೋಗುದು ಬೇಡ, ಒಂದು ಕೋಣೆ ಉಂಟು, ಹತ್ತಿರ ಹೋದ್ರೆ ಸಾಕು, ಅದು ಬಾಗಿಲು ತೆಗಿತದೆ, ಒಳಗೆ ಹೋಗಿ ನಿಂತಿಸಿ ಏನೋ ಉತ್ತರಪ್ಪ ಬಾಗಿಲು ಹಾಕ್ತದೆ, ಪುಯ್ಯ ಮೇಲೆ ಹೋಗ್ತದೆ.
ಹಾ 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 ಓ
ನೋಡೇ ಬಿಡು, ನಡ್ಕೊಂಡು ಹೋಗುದು ಬೇಡ, ಇದು ಅನುಕೂಲ ಅಂತ ನಾವೊಬ್ಬರೇ ಒಳಗಡೆ ಹೋಗಿ ಒತ್ತೆ.
ಹಾ
ಹೋಯ್ತು ಹೋಯ್ತು ಹೋಯ್ತು, ಮಧ್ಯೆ ನಿಂತೇ ಬಿಡು.
ಅಯ್ಯಯ್ಯ
ಮೇಲೂ ಹೋಗುದಿಲ್ಲ, ಕೆಳಗೂ ಹೋಗುದಿಲ್ಲ. ಬರೇ ನಮ್ಮ ಅವಸ್ಥೆ ಬೇಕಾ?
ಅಯ್ಯಯ್ಯ ಹಾ
ಅಲ್ಲೇ ಬಾಗಿಲು ಬಡ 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 ಬಡ್ದೆ.
ಹಾ
ಒಟ್ಟು ಯಾವ್ದೋ ಪುಣ್ಯಾತ್ಮ ಬಂದ, ಬಾಗಿಲು ತೆಗ್ದ, ಹೊರಗೆ ಎಲ್ಲ ಹಾಕ್ತಾ ಅತ್ಲೆಗೆ.
ಹಾ
ನಾ ಮೇಲೆ ಬಿಡ್ತೆ ಬಾ ಅಂದ.
ಹಾ
ನನ್ನ ಅಪ್ಪನ ಆಣೆಗೂ ಇನ್ನೊಂದ್ರಲ್ಲಿ ಬರುವುದಿಲ್ಲ ಅಂದೆ ನಾನು.
ಹಾ
ಆ ಹೊತ್ತಿನ ನಾನು ಮೆಟ್ಲಲ್ಲೇ ಹೋಗುದು.
ಹ್ಮ್ ಹ್ಮ್
ಅಷ್ಟು ಮೆಟ್ಲತ್ತಿ ಎಷ್ಟು ಮಾಡಿ ತಿರುಗಿದ್ರು ನನ್ನ ತರಗತಿ ನಂಗೆ ಇನ್ನೂ ಗೊತ್ತಾಗ್ಲಿಲ್ಲ, ಹೇಳುವವರು ಇಲ್ಲ.
ಅಯ್ಯಯ್ಯ ಹಾ ಹಾ
ಹೋಯ್, ಮತ್ತೆ ನಮ್ಮ ಭಾಷೆ ಅವ್ರು ಯಾರಿಗೂ ಬರುವುದಿಲ್ಲ, ಅವ್ರ ಭಾಷೆ ನನಗೆ ಅರ್ಥ ಆಗುದಿಲ್ಲ.
ಹ್ಮ್ ಹಾ
ಸುಯ್ಯ ಪುಯ್ಯ ಸುಯ್ಯ ಪುಯ್ಯ ಮಾತಾಡುದು ಮರೆ, ಮನುಷ್ಯನ ಆಡೋ ಭಾಷೆ ಅಲ್ಲ ಗ್ರಾಚಾರ.
ಹೌದನು? ಹಾ ಹಾ
ಹೀಗೆ ಒದ್ದಾಟ ಮಾಡಿ ಮಾಡಿ ಈಗ ಒಂದು ವಾರ ಆಯ್ತು. ಗುರುಮಠದ ಆ ನಮ್ಮ ತರಗತಿ ಯಾವ್ದಂತ ಗೊತ್ತಾಗ್ಲಿಲ್ಲ.
ಹಾ ಹಾ
ಇನ್ನು ನಾವು ಕಲಿಯುವುದು ಯಾವಾಗ? ಇಲ್ಲೇ ಗುರುಗಳು ಯಾರು ಅದು ನಂಗೆ ಗೊತ್ತಿಲ್ಲ.
ಹಾ ಹಾ ಹಾ
ಅಪ್ಪ ಮಾತಾಡ ಸೇರಿಸಿ ಹೋದ್ರು.
ಹಾ
ಗ್ರಾಚಾರ ಒಂದು ವಾರ ಆಯ್ತು. ಈಗ ತಲೆ ಬಿಸಿ ಎಲ್ಲಿದ್ದೆ, ಆಗ ಲೆಕ್ಕ ಹಾಕಿದೆ, ನಮ್ಮಂತವ್ರಿಗೆ ಆಗುದಲ್ಲ ಅಂತ ಲೆಕ್ಕ ಹಾಕಿ ತಂದಂತ ಪುಸ್ತಕ ಎಲ್ಲ ಗೋಣಿ ಚೀಲ ಕಟ್ಟದೆ ಹಳೆ ಬಾವಿ ಹಿಂಬದಿಯಲ್ಲಿ ಹೇಗೆ ಹೋದಾಗ್ತದೆ.
ಹಾ ಹ್ಮ್ ಹಾ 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 ಹಾ
ಮತ್ತೆಂತ ಮಾಡುದು?
ಬಹಳ ನೋವಾಗ್ತಾ ಉಂಟು ಮಾರ್ರೆ.
ನಿಮಗ್ ನೋವಾಗುವ ಸ್ವಾಮಿ, ನಂಗೆ ಅದೇ ತಲೆ ಬಿಸಿ ಆಗಿದೆ.
ಆ ನಿನ್ನ ಪುಸ್ತಕ ಎಲ್ಲ ಕಟ್ಟಿ ಬಾವಿಗೆ ಹಾಕಿದ್ಯಲ್ಲ?
ಅದನ್ನೇ ಅದನ್ನು ಹೊತ್ಕೊಂಡು ಮೇಲೆ ಕೆಳಗೆ ಹೊತ್ತಿರುವುದೇ ಸಾಕಾಗಿದೆ ನನಗೆ ಆ ಕಟ್ಟಡದಲ್ಲಿ.
ಹೌದಾ? ಹಾ ಹಾ ಹಾ
ಹಾಗಾಗಿ ನಾನು ಹಾಗೆ ಮಾಡಿದ್ದೆ, ಹಾಗೆ ಲೆಕ್ಕ ಹಾಕಿದ್ದೇನೆ. ಈ ಗುರುಮಠ ನಮ್ಗೆ ಆಗ್ಲಿಕ್ಕಿಲ್ಲ.
ಹಾ
ಹಾಗಂತ ಇಲ್ಲಿಂದ ಹೋಗುವಾಗ ಗುರುಗಳಲ್ಲಿ ಹೇಳಿ ಹೋಗ್ಲಿಕ್ಕೂ ಇಲ್ಲ.
ಹಾ ಹಾ ಯಾಕೆ?
ಯಾಕೆ ಹೇಳಿ? ನೀ ಎಲ್ಲಿ ಹೋಗುವ, ಏನು ಕತೆ, ಅಪ್ಪ ಬರ್ಲಿಕ್ಕೆ ಹೇಳದ್ ಹೌದಾ, ನಾ ಅವ್ರ ಹತ್ರ ಕೇಳುತ್ತೆ, ಎಲ್ಲ ಪ್ರಶ್ನೆ ಮಾಡ್ತಾರೆ.
ಹ್ಮ್ ಹಾ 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 ಹೋ ಹೋ
ಹಾಗ ಅವ್ರು ಯಾರಿಗೂ ಹೇಳಿಲ್ಲ. ನಾನು ಗುಟ್ಟಲ್ಲಿ ಹೊರಟು ಬಿಟ್ಟಿದ್ದೆ.
ಹಾ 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 ಹೌದಪ್ಪ ಹೌದಪ್ಪ.
ಈಗ ಮೊದ್ಲು ಮನೆ ಸೇರ್ಕೊಳ್ಳುವ ಅಂತೇಳಿ. ನೋಡಿ, ತಪ್ಪು ನಮ್ಮ ಅಪ್ಪಂದೇ ಅಲ್ವಾ? ಈಗ ಅವ್ರ ಬಗ್ಗೆ ನನಗೆ ಬೇಸರ ಅಂತ ಹೇಳಿದ್ರೆ ಏನ್ ಹೇಳಿ, ಇದಕ್ಕೆ ಹಾಕಿದ್ರು ಅಂತ.
ಹಾ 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 ಹೌದಪ್ಪ ಹೌದಪ್ಪ.
ಅವ್ರ ಆಸೆ ಏನು, ಮಗ ಬುದ್ಧಿವಂತ ಆಗ್ಬೇಕು ಅಂತ. ನಮಗೆ ತಲೆ ಹೋಗದಿರುವಂತ ವಿದ್ಯೆನ ಕಲಿ ಕಲಿ ಅಂತ ಹೇಳಿದ್ರೆ ಅದ್ ನಮ್ಗೆ ಆಗ್ತದ?
ಅದಾಗುದೇ ಇಲ್ಲ.
ಕೆಲವು ಅಪ್ಪ ಅಮ್ಮ ತಪ್ಪು ಮಾಡೋದನ್ನೇ ಅಂತ ಹೇಳೋದು ನಾವು.
ಹಾ
ಆ ಮಕ್ಕಳು ಏನ್ ಅಭ್ಯಾಸ ಮಾಡ್ಲಿಕ್ಕೆ ಮಾಡ್ತಾರೆ, ಯಾವ್ದ್ರಲ್ಲಿ ಚುರುಕಿದ್ದಾರೆ ಅದನ್ನೇ ಕಲಿಸ್ಬೇಕೆ ಬಿಟ್ರೆ ಅವ್ರಿಗೆ ಬಾರದ ತಲೆ ಕಲಿಸಬಾರ್ದು.
ಹಾ ಹೌದಪ್ಪ.
ಆಗ ಅವ್ರಿಗೆ ತಲೆ ಬಿಸಿಯಾಗಿ ಏನ್ ಮಾಡ್ಕೊಳ್ಳಿಕ್ಕೆ ಎಸುದಿಲ್ಲ ಅವ್ರು.
ಹೌದು.
ನಾ ಅದೊಂದು ಮಾಡ್ಕೊಳ್ಳಿಕ್ಕೆ ಹೋಗುದಿಲ್ಲ.
ಹಾ ಹಾ
ಆತ್ಮಹತ್ಯೆ ಅಂದ್ರೆ ಹೇಡಿಗಳ ಕೆಲಸ ಅಲ್ವೇ?
ಹೌದಪ್ಪ.
ಆತ್ಮ ಇದ್ದವ್ರು ಮಾತ್ರ ಆತ್ಮಹತ್ಯೆ ಮಾಡ್ಕೊಳ್ಳುದು.
ಅದೌದು.
ನಮ್ಗಿಲ್ಲ ಅಂತ ನೀವು ಹೇಳೋದ, ಅದು ಉಂಟು, ಆದ್ರಿಂದ ಮಾಡ್ಕೊಳ್ಳುವುದಿಲ್ಲ ನಾವು.
ಉಂಟನ ಉಂಟನ? ಹಾ ಹಾ ಹಾ
ಹಾಗಾಗಿ ಅಂತೂ ಗುರುಗಳಿಗೆ ಹೇಳಲಿಲ್ಲ, ವಿದ್ಯಾರ್ಥಿಗಳು ಯಾರು ಕಾಣ್ತಾ ಇಲ್ಲ.
ಹಾ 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 ಹಾ
ಇಲ್ಲಿಂದ ಓಡಿದ್ರೆ ನೇರ ಮನೆಗೆ ನೋಡ್ತೇವೆ.
ಮಲಗಿರುವ ತಂದೆಯನು ಮಲಗಿರುವ ತಂದೆಯನು ಎಬ್ಬಿಸುತ್ತ ಲಕ್ಷ ಎಬ್ಬಿಸುತ್ತ ಲಕ್ಷ
ಅಪ್ಪಯ್ಯ
ಬಳಿಕ ವಂದಿಸಲಾಗ
ಬಳಿಕ
ಬಳಿಕ ವಂದಿಸಲಾಗ ಹಿಡಿದ ಪಿತನೋ.
ಆಶ್ಚರ್ಯ ಪರಮಾಶ್ಚರ್ಯ. ಗುರು ಭಾರ್ಗವೇಶ್ವರರಲ್ಲಿ ಅರವತ್ನಾಲ್ಕು ವಿದ್ಯೆಯನ್ನು ಕಲಿತು ದೇವರಾಗಿ ಒಂದಿಂತದ್ದೇ ನಮ್ಮ ಈ ಆಸ್ಥಾನ.
ಹಾ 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 ಹಾ
ಬಂದು ನೋಡುವಾಗ ಆಸ್ಥಾನದ ತಂದೆಯವರಿಲ್ಲ, ಎಲ್ಲಿರಬಹುದು ಅನ್ನೋ ಕಾರಣಕ್ಕೆ ಹುಡುಕುತ್ತ ಬಂದೆ.
ಹಾ
ಮಂತ್ರಿಯಲ್ಲಿ ಕೇಳಿದಾಗ ಅರ್ಥ ಆಯ್ತು, ನನ್ನ ತಂದೆಯವರು ಶವಾಗಾರ ಸೇರಿದ್ದಾರೆ ಎಂಬುದಾಗಿ.
ಹಾ ಎಂತದ
ಶವಾಗಾರ,
ನಿನ್ನ ಕರ್ಮ ಕರ್ಮ ಶಯ್ಯಾಗಾರ.
ಶಯಗಾರವ ಶವಾಗಾರ ಮಾಡ್ಕೊಂಡಿದ್ದಾನೆ, ಶಯ್ಯಾಗಾರ ಸೇರಿದ್ದಾರೆ ಅಂತ ಗೊತ್ತಾಯ್ತು.
ಹಾ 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 ಹ್ಮ್ ಹ್ಮ್
ಬಂದು ನೋಡ್ತಾ ಇದ್ದೇನೆ, ನಮ್ಮಪ್ಪಯ್ಯ ತೆವರಿಸಿದ್ದಾರೆ, ಇಲ್ಲಿ ಈಗ ಪವಳಿಸಿದ್ದಾರೆ ಪವಳಿಸಿದ್ದಾರೆ.
ಪವಡಿಸಿದ್ದಾರೆ. ಹ್ಮ್
ಓ ನನ್ನ ತಂದೆಯೇ, ನಿಮ್ಮನ್ನೇ ಹುಡುಕುತ್ತಾ ಹುಡುಕುತ್ತಾ ಆ ಭಾರ್ಗವರಾಮರಲ್ಲಿ ವಿದ್ಯೆಯನ್ನು ಕಲಿತು
ಎಷ್ಟು ಕಲ್ತದ್ ನೀನು?
ಚೌಚೌಚಷ್ಟಿ ವಿದ್ಯೆ,
ಅರವತ್ನಾಲ್ಕು ವಿದ್ಯೆ ಎಷ್ಟು ಹೇಳ್ತಾರೆ ಹೆಂಗ?
ಚೌಚೌಚಷ್ಟಿ ವಿದ್ಯೆ,
ಚೌಷಷ್ಟಿ ವಿದ್ಯೆ.
ಅದೇ ವಿದ್ಯೆ ಕಲಿತೆ.
ಹಾ
ಅರವತ್ನಾಲ್ಕು ವಿದ್ಯೆ ಕಲ್ತು ಬಂದವ.
ಹಾ ಅರವತ್ತ ನಾಲ್ಕು
ಎಷ್ಟೋ ಅರವತ್ನಾಲ್ಕು ವಿದ್ಯೆ,
ನಾಲ್ಕು.
ಅರವತ್ತಿಲ್ಲ ನಾಲ್ಕು.
ಹಾ ಹಾ
ಏನೇ ಇರಲಿ, ಒಂದು ನೋಡುವಾಗ ಅಪ್ಪಯ್ಯ ಮಲಗಿದ್ದಾರಲ್ಲ, ಮಗನಾದ ಎಬ್ಬಿಸ್ಲೇಬೇಕು.
ಹಾ
ಓ ತಂದೆಯವರೇ, ಹೇಳಪ್ಪಯ್ಯ ಹೇಳಿ.
ಕೆಲವ ಸುಕುಮಾರನಿ ಬಂದೆಯ ಕ್ಷೇಮದಲ್ಲಿ, ಕೆಲವ ಸುಕುಮಾರನಿ ಬಂದೆಯ ಕ್ಷೇಮದಲ್ಲಿ, ಕಲಿತೆಲ್ಲ ವಿದ್ಯೆಗಳ ಗುರುಮುಖದಿ ಮುದರ್ಯೋ. ಆ
ಮಗನೇ ಲಕ್ಷಕುಮಾರ,
ಅಯ್ಯೋ,
ಲಕ್ಷಕುಮಾರ,
ಯಾಕೆ ಹೀಗೆ ಮಾಡಿದೆ ಹೇಳಿ?
ಯಾಕೆ ಮಗನೇ
ಮತ್ ನಾನ್ ನಿಮ್ಮ ಮೈ ಮೇಲೆ ಹತ್ತಿರ ನೀವು ಬೀಳ್ತೀರಿ ಅಂತ ನಂಗೆ ಮೊದಲೇ ಗೊತ್ತು.
ಅಲ್ಲಿಗೆ
ಅದಕ್ಕೆ ನಾನೇ ಎತ್ಕೊಂಡ್ರೆ ರಗಳೆ ಆಗೋದು ಬೇಡ ಅಂತ ಹೇಳಿ.
ಒಂದು ಎತ್ತುಕೊಂಡೆಲ್ಲ ಸಾಕು, ಸಂತೋಷ.
ಹೌದು, ಬಂದಪ್ಪಯ್ಯ ಬಂದೆ.
ಬಂದಯ್ಯ ಮಗನೇ, ಬಂದಯ್ಯ ಎಮ್ಮ ಭಾಗ್ಯದ ಕಣಿಯೇ, ಬಾ ಮಗನೇ, ಕೊಳ್ಳರು ಕೊಳ್ಳರು ಬಾ ಮಗನೇ.
ಓಹೋ, ಹಾ, ಬೇಡಪ್ಪಯ್ಯ, ನೀವು ಮಲ್ಕೊಂಡೆಲ್ಲ ಕೂತ್ಕೊಳ್ಳು ಸರಿಯಲ್ಲ.
ಈ ಸತ್ಯಕ್ಕೆ ಕೂತ್ಕೋ ಮಗನೇ.
ಬೇಡ, ನೀವು ಮಲ್ಕೊಂಡು ಹೆಸಿ ಮಾಡಿದಿರಿ, ಅದನ್ನ ಕೂತ್ಕೊಂಡಿದ್ದೀರ ಅಲ್ಲಲ್ಲ, ಬೇಡ ಅಂತ.
ಏಸಿಗೆ ಮಾಡಿದ್ದ ಹಾ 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 ಮಗನೇ, ಭಾರಿ ಸಂತೋಷ ಆಯ್ತು ಮಗನೇ.
ಓ, ಹಾ,
ನೀನು ಈ ದಾರಿಯಲ್ಲಿ ಬರ್ತೀಯೋ ಈ ದಾರಿಯಲ್ಲಿ ಬರ್ತೀಯೋ ಎನ್ನುವುದಾಗಿ ಭಾವಿಸಿಕೊಂಡಿದ್ದವ ಮಗನೇ.
ಅಯ್ಯೋ, ನಿಮ್ಗೆ ಸಮಸ್ಯೆ ಅಲ್ಲ, ನಂಗೂ ಸಮಸ್ಯೆ ಆಗಿದೆ.
ಹಾ
ಇಲ್ಲಿ ಕೆಳಗಿಳಿಸ್ಲಾ ಬಿಡ್ಲಾ, ಕೆಳಗಿಳಿಸ್ಲಾ ಬಿಡ್ಲಾ, ಕೆಳಗಿಳಿಸಿ ಮೇಲೆ ಹತ್ತದೇ ಇಲ್ವಾ, ಮೇಲೆ ಹತ್ತದೇ ಇಲ್ವಾ, ಆ ತಲೆ ಬಿಸಿ ಎಲ್ಲ ಆಯ್ತು. ಆದ್ರೂ ಕೆಳಗಿಳಿದು ಬಂದೆ, ಈಗ ಮೇಲೆ ಕಳಿಸ್ಕೊಟ್ರೆ ರಗಳೆ ಬೇಡ ಅಂತ ಹೇಳಿ. ಮತ್ತೆ ಬೆಳಗ್ಗೆ ಮಲ್ಕೊಳ್ಳೋದು ಬೇಡ ಅಂತ ಈಗ ಮೇಲೆ ಹೋಗ್ರಿ ಅಂದೆ. ಅಲ್ವಾ, ಹಾಗೆ ಆಯ್ತು ನಂಗೂ.
ಅಷ್ಟಾರು ಮಾಡಿದೆಯಲ್ಲ, ಸಂತೋಷ ಆಯ್ತು ಮಗನೇ.
ಮಾಡಿದೆ ಮಾಡಿದೆ. ಹಾ ಹಾ, ಏನಪ್ಪಯ್ಯ?
ಗುರುಮಠದಿಂದ ಬಂದವ ನಿನ್ನಲ್ಲಿ ಕೇಳುವುದು ಮಗನೇ, ಗುರುಮಠದಲ್ಲಿ ಯಾವ್ಯಾವ ವಿದ್ಯೆ ಕಲಿತೆ, ಎಷ್ಟು ವಿದ್ಯೆ ಕಲಿತೆ, ಇದನ್ನೆಲ್ಲ ಕೇಳಬೇಕೆನ್ನುವಂತ ಆಸೆ ಆಗ್ತಾ ಉಂಟು ಮಗನೇ.
ಹಾ ಹಾ,
ಎಲ್ಲವನ್ನು ಹೇಳ್ತೀಯೇನಪ್ಪ?
ಕೇಳ್ಬೇಕಪ್ಪಯ್ಯ.
ಹೌದಾ ಮಗನೇ?
ಯಾಕೆ ಕೇಳ್ತೀಯಪ್ಪಯ್ಯ?
ಗುರುಕುಲ ಮಾಧವ ಮುಗಿದ ಕ್ಷಿಪ್ರದಿ ಗುರುಕುಲವಾಸವ ಮುಗಿಸಿದ ಕ್ಷಿಪ್ರದಿ ನೋಡು ತಂದೆ, ನೀ ನೋಡು ತಂದೆ, ಎನ ಗೊರೆವಷ್ಟು ವಿದ್ಯೆಯ ಅರಿತಿಲ್ಲ ಗುರುವಂತೆ, ಎನ ಗೊರೆವಷ್ಟು ವಿದ್ಯೆಯ ಅರಿತಿಲ್ಲ ಗುರುವಂತೆ ನೋಡು ತಂದೆ. ಗುರುಕುಲವಾಸವ ಮುಗಿಸಿದ ಕ್ಷಿಪ್ರದಿ ನೋಡು ತಂದೆ, ಎನ ಗೊರೆವಷ್ಟು ವಿದ್ಯೆಯ ಅರಿತಿಲ್ಲ ಗುರುವಂತೆ ನೋಡು ಬಂದೆ, ನಾ ಹಿಂದೆ ಬಂದೆ.
ತಂದೆಯವರೇ, ತಪ್ಪಲ್ಲ ನಿಮ್ಮ ಆಸೆ.
ಹೇಳು ಮಗನೇ, ಹೇಳು. ಹ ಹ
ಮಗ ಗುರುಮಠಕ್ಕೆ ಹೋದವ ಎಷ್ಟು ಕಲ್ತಿದ್ದಾನೆ, ಏನ್ ಕಲ್ತಿದ್ದಾನೆ, ಯಾವ್ದೆಲ್ಲ ಕಲ್ತಿದ್ದಾನೆ?
ಇಷ್ಟು ಬೇಗ ಬರ್ತೀಯೇನೋ ಅಂತ ನಿರೀಕ್ಷೆ ನನಗೂ ಇರ್ಲಿಲ್ಲ.
ನಂಗೂ ಇಲ್ಲ ಅಪ್ಪಯ್ಯ,
ಎಷ್ಟು ಬೇಗ ಕಲ್ತೆ ಮಗನೇ ವಿದ್ಯೆಯನ್ನೆಲ್ಲ.
ನನಗೂ ಒಂದು ವಾರದಲ್ಲೇ ಬರ್ತೇವೆ ನಿರೀಕ್ಷೆ ನನಗೂ ಇಲ್ಲ. ಆಗಿದೆ.
ಹಾ ಹಾ ಹಾ
ನೀವು ಯಾವ ಕಲ್ಪನೆ ಕಳ್ಸಿಕೊಟ್ರು ನಾನು ಒಂದ್ ಜೊತೆ ಕಲ್ಪನೆ ಮಾಡ್ಕೊಂಡೆ ಅಲ್ಲಿ ಹೋದವ.
ಹಾ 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 ಇರ್ಲಿ ಮಗನೇ, ಇರ್ಲಿ.
ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಮ್ಮ ಕಲ್ಪನೆಗೆ ನಿಲುಕದ್ದಲ್ಲ ಅಂತ.
ಹಾ
ಯಾಕೆ ಕಲಿಯಲ್ಲ ತಿಳ್ಕೊಂಬೇಡಿ, ಕಲ್ತೆ ಒಂದೇ ವಾರದಲ್ಲಿ.
ಹಾ ಹಾ ಕಲ್ತ್ಯಾ ಕಲ್ತ್ಯಾ? ಹಾ
ನಾನು ಕೇಳಿದ ಪ್ರಶ್ನೆಗೆ ಉತ್ತರವೇ ಇಲ್ಲ,
ಹಾ ನೀನು ಕೇಳಿದ ಪ್ರಶ್ನೆಗೆ
ಅವ್ರ ಉತ್ತರ ಇಲ್ಲ.
ಹಾ ಹಾ ಗುರುಗಳ ಉತ್ತರ ಇಲ್ಲ.
ಕ್ರಮ ಹೇಗೆ?
ಹಾ ಅವರು ಕೇಳಿದ ಪ್ರಶ್ನೆಗೆ
ಅವ್ರ ಪ್ರಶ್ನೆ ಕೇಳಬೇಕು, ನಾವು ಉತ್ತರ ಕೊಡ್ಬೇಕು.
ಹೌದು, ಪದ್ಧತಿ ಅದು.
ಇಲ್ಲ ಅಲ್ಲ, ಹಾಗಲ್ಲ.
ಹಾ
ಅವ್ರ ಪ್ರಶ್ನೆ ಕೇಳಲೇ ಇಲ್ಲ, ನಾನು ಪ್ರಶ್ನೆ ಕೇಳ
ಅದಕ್ಕೆ ಹಾ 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 ಹಾ
ಉತ್ತರವೇ ಇಲ್ಲ ಅವ್ರ ಹತ್ರ.
ಹಾ ಹಾ ಈ ವಿಷಯ ಕೇಳಬೇಕೆನ್ನುವ ಆಸೆ ಮುಂದೆ ಏನು ವಿಶೇಷ ಅಂತ.
ಆಗ ಅವರೇ ಹೇಳಿದ್ರು, ಮಗು ನಿನಗೆ ಹೇಳಿಕೊಡುವಷ್ಟು ನಾ ಕಲಿದಿಲ್ಲ, ನನ್ನ ಹತ್ರ ಸಾಧ್ಯವೂ ಇಲ್ಲ.
ಹಾ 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 ಹಾ
ಇಷ್ಟರ ವಿದ್ಯಾರ್ಥಿಗಳಿದ್ದಾರೆ, ಇನ್ನಂತ ವಿದ್ಯಾರ್ಥಿ ಇವತ್ತು ನಮ್ಮ ಗುರುಮಠಕ್ಕೆ ಬರಲಿಲ್ಲ.
ಹಾ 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 ಹಾ
ಹಾಗಾಗಿ ದಯವಿಟ್ಟು ಬೇಡಿಕೊಳ್ಳುವುದು ಒಂದೇ, ಈ ಗುರುಮಠವನ್ನು ಬಿಟ್ಟು ನೀನು ಹೋಗು, ಇಲ್ಲ ನಾನೇ ಹೋಗ್ತೇನೆ ಅಂತ.
ಹಾ ಹಾ ನೀನೇನ್ ತೀರ್ಮಾನ ಮಾಡಿದ್ಯೋ?
ನಾ ಲೆಕ್ಕ ಹಾಕಿದೆ, ನಾವು ಕಲೀಲಿಕ್ಕಾಗಿ ಹೋದವರು, ಗುರುಗಳಿಗೆ ಅದೇ ಉದ್ಯೋಗ, ಸಂಬಳಕ್ಕಿರುವುದವರು, ಅವ್ರಿಗೆ ಹೆಂಡತಿ ಮಕ್ಕಳಿದ್ದಾರೆ ಪಾಪ.
ಹಾ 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 ಹಾ
ಆದ್ರಿಂದ ನಾನೇ ಹೋಗ್ತೆ, ನೀವು ಇದು ನಂಬ್ಕೊಂಡು ಬಂದವರು, ನಮ್ಗಿದ್ರ ಅಗತ್ಯ ಇಲ್ಲ, ಬೇರೆ ಹೋಗ್ತೇವೆ ನಾವು.
ಹ್ಮ್
ಇದೇ ನೀವು ಇಲ್ಲೇ ಇರಿ ನೀವು ಅಂತೇಳಿ ಅವ್ರನ್ನಲ್ಲೇ ಉಳಿಸಿ ನಾ ಬಂದೆ.
ಹಾ ಹೌದಾ?
ಅವ್ರು ಹೇಳಿದ್ದಷ್ಟೇ, ನಿನಗೆ ಹೇಳ್ಕೊಳ್ಳುವಷ್ಟು ವಿದ್ಯೆ ನಾ ಕಲಿಲಿಲ್ಲ, ನನ್ನ ಹತ್ರ ಆಗುವುದಿಲ್ಲ ಅಂತ ಚಾಣಕ್ಯ ನೀನು, ನೀನು ಹೋಗು ಅಂದ್ರು.
ಹಾ ಹಾ ಛೇ ಪಾಪ. ಹ್ಮ್ ಹಾ ಹಾ ಅದಕ್ಕೆ ಹ್ಮ್ ಕಲ್ತಿದ್ಯಾ?
ಹಾಗಾಗಿ ಬಂದೆ. ಹಾಗಂತ ಕಲಿಯೇ ಇಲ್ಲ ಅಂತಲ್ಲ, ಅರವತ್ನಾಲ್ಕು ವಿದ್ಯೆಯನ್ನ ಆರೇ ದಿವಸದಲ್ಲಿ ಕಲ್ತು ಬಂದಿದ್ದೇನೆ.
ಓಹೋ, ಆರು ದಿವಸ ಅಂದ್ರೆ ಇವತ್ತೊಂದು ದಿವಸ ಬಂದೆ ಇಲ್ಲಿಗೆ.
ಬಂದೆ ಬಟ್ ಅಲ್ಲ, ಒಟ್ಟು ಏಳು ದಿವಸ, ವಾರಕ್ಕೆ ಏಳು ದಿವಸ ಅಲ್ವಾ, ಇವತ್ತು ಸೇರಿ ಏಳು, ಆರು ದಿವಸ ಕಲ್ತು ಬಂದೆ.
ಆ ದಿವಸ ಬಿಟ್ಟು ಇವತ್ ಇವತ್ತಿನ ದಿವಸ ಬಿಟ್ಟು ಅಲ್ಲಲ್ಲ, ಹೌದು, ಇವತ್ತಿನ ದಿವಸ ಬಿಟ್ಟೆ. ಹೌದಾ? ಹಾ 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 ಓಹೋ, ಗುರುಗಳು ಪ್ರೀತಿಯಿಂದ ನಿನ್ನನ್ನ.
ಅರವತ್ನಾಲ್ಕು ವಿದ್ಯೆ ಕಲ್ತು ಬಂದೆ. ಬೀಳ್ ಬೀಳ್ಕೊಡ್ಲಿಲ್ಲ, ನಾನೇ ಬಂದೆ.
ಹಾ ಹೌದಾ?
ಹೌದು ಹೌದು.
ಹಾ ಹಾ ಹಾ.
ಬೀಳ್ಕೊಡುವಾಗಲೂ ಅವ್ರಿಗೆ ತಲೆಬಿಸಿ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಅವ್ರ ಹತ್ರ ನಾನು ಹೇಳಲೇ ಇಲ್ಲ.
ಛ ಛ ಛ ಛ.
ನಾನು ಹಾಗೆ ಬಂದೆ, ಎಲ್ಲವನ್ನು ಕಲ್ತೆ ಬಂದ ತಂದೆಯವರೇ.
ಹಾ ಹಾ ಹಾ. ಇದಿಷ್ಟು ನಾನು ನಂಬಬೇಕಲ್ಲ, ಯಾರಿಗೆ ಹೇಳೋದು ನೀನು?
ಕೇಳಬೇಕು. ಹೌದು.
ಅರಸರ ಕಣ್ಣಲ್ಲಿ ತುರಗದ ಲಾಯಕ್ಕೆ, ಅರಸರ ಕಣ್ಣಲ್ಲಿ ತುರಗದ ಲಾಯಕಿ ನನಗಿದ ಸಂಯೋಗ.